ಎಲ್ಲೆಲ್ಲೋ ಹೋಗಿ ಏನೇನೋ ಕಳ್ಕೊಂಡು ಬೀದಿಯಲ್ಲಿ ನಿಲ್ಲುವ ಬದಲು ನಾನೇನು ಮಾಡ್ತಾ ಇದ್ದೇನೆ, ಹೇಗೆ ಮಾಡ್ತಾ ಇದ್ದೇನೆ, ಈ ಸಿನಿಮಾ ಹೇಗೆ ಬರ್ಬೋದು, ಎಲ್ಲಿ ಶೂಟಿಂಗು, ಎಷ್ಟು ದಿನ, ಯಾವ್ಯಾವ ಪಾತ್ರಧಾರಿಗಳು, ಇದೆಲ್ಲವನ್ನ ನೀವು ಕಥೆಯನ್ನ ಸಿನಿಮಾ ರೂಪದಲ್ಲಿ ನೋಡಿಕೊಂಡು ಸ್ಪಷ್ಟ ಹೆಜ್ಜೆ ಇಡಬಹುದಾದಂಥ ಒಂದು ನಿರ್ದೇಶಕರಿಗೆ ಇರಬಹುದಾದಂಥ ಅತ್ಯಂತ ಅದ್ಭುತವಾದಂಥ ಸಾಧ್ಯತೆ ಇದು. ಒಂದು ಮನೆ ಕಟ್ಟುವುದಾದರೂ ಕೂಡ ನಾವೊಂದು ನೀಲ ನಕ್ಷೆಯನ್ನು ತೆಗೆದುಕೊಳ್ತೇವೆ, ಆರ್ಕಿಟೆಕ್ಟನ್ನು ಕರಿತೇವೆ, ಇಂಜಿನಿಯರಿಂಗನ್ನು ಕರಿತೇವೆ, ಅವರಿಗೆ ನಕ್ಷೆಯನ್ನು ಹಾಕ್ಕೊಡು ಅಂತ ಹೇಳ್ತೇವೆ. ಯಾವುದೇ ಕೆಲಸ ಸಿನಿಮಾದಲ್ಲೂ ಹಿಂದೆ ಬಹಳ ದೊಡ್ಡ ದೊಡ್ಡ ನಿರ್ದೇಶಕರು storyboard ಮಾಡ್ಕೊಳ್ತಾ ಇದ್ರು. ಇವತ್ತು ಆ ಜಾಗದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ಭಾರತೀಯ ಚಿತ್ರರಂಗದಲ್ಲಿ ಕೂಡ ಆನಿಮೇಟೆಡ್ ಆದಂಥ ಒಂದು ಪೂರ್ವಭಾವಿ ಸಿದ್ಧತೆಯ ನಮ್ಮ ಸಿನಿಮಾ ಹೇಗೆ ಬರುತ್ತೆ, ಎಷ್ಟು ಸೀನ್ಗಳಿರ್ತವೆ, ಅದು ಯಾವ ರೀತಿಯಲ್ಲಿ ಕಾಣಿಸಿಕೊಳ್ತದೆ, ಅದಕ್ಕೆ ಸಿ ಜಿ ವರ್ಕು ಇತ್ಯಾದಿ ಎಷ್ಟರ ಮಟ್ಟಿಗೆ ಬೇಕು, ಎಷ್ಟು ದಿನ ಇದರ ಶೂಟಿಂಗ್ ಮಾಡಬೇಕಾಗ್ಬೋದು, ಕತೆ ಒಟ್ಟು ಹೇಗೆ ಸಾಗತ್ತೆ, ಇವೆಲ್ಲವನ್ನ ಹೇಳುವಂಥ ಒಂದು ಆನಿಮೇಟೆಡ್ ಆದಂಥ ಸ್ಟೋರಿ ಬೋರ್ಡ್ ತಯಾರು ಮಾಡುವಂಥ ಕೆಲಸ ಇವತ್ತು ಬಹಳ ನಿಷ್ಠೆಯಿಂದ ನಡೀತಾ ಇದೆ. ಕನ್ನಡವನ್ನ ಬಿಟ್ಟು ಕನ್ನಡದಲ್ಲಿ ಎಲ್ಲೆಲ್ಲೋ ಅಪರೂಪಕ್ಕೆ ಪೈಸಾ ಪೈಸಾವನ್ನ ಮೊದಲು ಕಡಿಮೆ ಖರ್ಚು ಮಾಡೋದನ್ನು ಕಲೀರಿ. ಇಂಥ ಕೆಲಸಕ್ಕೆ ಎಲ್ಲೋ ತಮಿಳ್ನಾಡಿಗೋ ತೆಲುಗು ಹೋಗಿ ದುಡ್ಡು ಖರ್ಚು ಮಾಡಿ, ಫ್ಲೈಟ್ ಖರ್ಚು ಮಾಡಿ ನಿರ್ಮಾಪಕನ ಜೇಬ್ ಖಾಲಿ ಮಾಡುವಂಥ ದುಷ್ಟತನಕ್ಕೆ ಇಳಿಬೇಡಿ. ಇಲ್ಲೊಬ್ಬ ಹುಡುಗ ಇದ್ದಾನೆ, ಅವನನ್ನೇ ತೆಲುಗಿನಲ್ಲಿ ಕರೆಸ್ಕೊಂಡು ಅಲ್ಲಿ ರೂಮ್ ಕೊಟ್ಟು ಆಫೀಸ್ ಕೊಟ್ಟು ಅವ್ರ ಕೆಲಸ ಮಾಡಿಸ್ಕೊಳ್ತಾ ಇದ್ದಾರೆ. ಅವನ ರೇಟ್ ಎಷ್ಟು ಗೊತ್ತುಂಟ? ಇಲ್ಲಿ ಇವರೆಗೆ ಬಂದಂಥ ಯಾವುದೇ ಆನಿಮೇಟೆಡ್ ಬ್ಲೂ ಪ್ರಿಂಟು ಅಥವಾ ಇದಕ್ಕೆ ಏನು ಸ್ಟೋರಿ ಬೋರ್ಡ್ನಂಥ ಒಂದು ಕೆಲಸಕ್ಕೆ ನಾನು I will challenge you, challenge ಮಾಡ್ತೇನೆ ನಾನು. ಅದಕ್ಕಿಂತ ಅದ್ಭುತವಾದಂಥ ಕ್ವಾಲಿಟಿ ಕೊಡ್ತಾರೆ. ಆದರೆ ನೀವು ಆಶ್ಚರ್ಯ ಆಗ್ಬೋದು, ಕೇವಲ ಕೇವಲ ಒಂದೂವರೆ ಲಕ್ಷದ ಆರಂಭದಿಂದ ಆರು ಏಳು ಎಂಟು ಲಕ್ಷದ ಒಳಗಡೆ ಅದ್ಭುತವಾಗಿ ಮುಗಿಸ್ಕೊಡ್ತಾರೆ. ಇದನ್ನು ಕಣ್ಣಾರೆ ಕಂಡೆ ನಾನು. ಅದಕ್ಕೆ ಕನ್ನಡದಲ್ಲಿ ಈ ಕನ್ನಡ ಚಿತ್ರರಂಗದ ಸೋಲಿಗೆ ಎಲ್ಲೋ ಒಂದು ಕಡೆ ಒಂದು ಬ್ರೇಕ್ ಹಾಕಬಲ್ಲಂಥ ತಾಕತ್ತಿದ್ದಂಥ ಹುಡುಗ ಸಿಕ್ಕಿದ. ಶ್ರೀರಾಮ್ ಅನ್ನುವಂಥ ಒಬ್ಬ ಯುವಕ ಕಾಕ್ಟೇಲ್ ಸಿನಿಮಾ ಮಾಡಿದ್ದಾರೆ. ಅವರು ಈಗಾಗಲೇ ತೆಲುಗಿನಲ್ಲಿ ಹತ್ತು ಹನ್ನೆರಡಕ್ಕೂ ಹೆಚ್ಚು ಆನಿಮೇಟೆಡ್ ಸಿನಿಮಾವನ್ನು ಮಾಡಿಕೊಟ್ಟಿದ್ದಾರೆ. ಅಂದರೆ ಸಿನಿಮಾದ ಪೂರ್ವಭಾವಿಯಾದ ಆನಿಮೇಟೆಡ್ ಒಂದು ಸ್ಟೋರಿ ಬೋರ್ಡನ್ನು ಮಾಡಿಕೊಟ್ಟಿದ್ದಾರೆ. ತಮಿಳಿನಲ್ಲೂ ಮಾಡಿದ್ದಾರೆ, ಕನ್ನಡದಲ್ಲೂ ಮಾಡಿದ್ದಾರೆ. ಬಹಳ ಪರ್ಫೆಕ್ಟ್ ಆಗಿ ಕೆಲಸ ಮಾಡುವವರು ಇವರು. ಎಲ್ಲ ತೆಲುಗು ತಮಿಳನ್ನ ಈ ವರ್ಕ್ ಮಾಡುವಂಥ ಬುದ್ಧಿವಂತರಕ್ಕಿಂತ ಒಂದು ಕೈ ಮೇಲೆ ಅಂತ ತೆಲುಗಿನವರು ಒಪ್ಪಿಕೊಂಡಂಥ ಕಾಕ್ಟೇಲಿನ ಶ್ರೀರಾಮ್ ಅವರನ್ನ ನಿಮ್ಮೆದುರು ಪರಿಚಯಿಸ್ತಾ ಇದ್ದೇನೆ.